ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ನಮ್ಮ ಕುಂದುಕೊರತೆಗಳನ್ನು ಹೇಳಿದ್ದೀರ. ಹೋದ ಮೀಟಿಂಗ್ಗೆ ಸ್ವಲ್ಪ ಫಾಲೋ ಅಪ್ ಕೊರತೆ ಇತ್ತು ಅಂತ ನಾನೇ ನಿಮ್ಮಲ್ಲಿ ಕ್ಷಮೆ ಯಾಚಿಸ್ತೇನೆ. ಬಟ್ ಈ ಮೀಟಿಂಗಲ್ಲಿ ನೀವು ಏನು ಹೇಳಿದ್ರು ಅದನ್ನು ಚಾಚು ತಪ್ಪದೆ ನಮ್ಮ ಇನ್ಸ್ಪೆಕ್ಟರ್ಗಳು ನಾವು ಖಂಡಿತವಾಗಿ ಆ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಹೃದಯಪೂರ್ವಕವಾಗಿ ನಾವು ಪ್ರಯತ್ನ ಮಾಡ್ತೀವಿ. ಇನ್ನೂ ಬೇರೆ ಬೇರೆ ಅಂಶಗಳನ್ನು ಸಹ ನಾನು ಮುಂಬರುವ ದಿನಗಳಲ್ಲಿ ಹಮ್ಮಿಕೊಂಡಿದ್ದೀನಿ. ಅದಕ್ಕೆಲ್ಲ ನಿಮ್ಮ ಕೋಆಪರೇಷನ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಅಂತ ನನ್ನ ನಂಬಿಕೆ ಇದೆ. ಮತ್ತೆ ಈ ನಿಟ್ಟಿನಲ್ಲಿ ನಾನು ಒಂದು ವಿಷಯ ನಿಮ್ಮೊಂದಿಗೆ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತೀನಿ. ಪೊಲೀಸ್ ಇಲಾಖೆಗೆ ಏನಾದರೂ ಸೊಸೈಟಿಯಿಂದ ಸಹಾಯ ಇರುತ್ತೆ ಅಂದರೆ ಒಂದು ಎರಡೇ ಎರಡು ಕಮ್ಯುನಿಟೀಸ್ ಅಂತ ಹೇಳ್ಬೋದು. ಅದರಲ್ಲಿ ಒಂದು ನಿರ್ಭಯವಾಗಿ ಹೇಳ್ತೀನಿ, ಎಸ್ ಸಿ ಎಸ್ ಟಿ ಜನಾಂಗದವರು ಇಲಾಖೆಯೊಂದಿಗೆ ಇರ್ತಾರೆ. ಇದಕ್ಕೆ ಹೃದಯಪೂರ್ವಕವಾಗಿ ನನ್ನ ಈ ಒಂಬತ್ತು ತಿಂಗಳಲ್ಲಿ ನಮ್ಮ ಒಬ್ಬ ಒಬ್ಬ ಸಿಬ್ಬಂದಿಯ ಧರ್ಮಪತ್ನಿಯ ಸಾವೇ ಒಂದು ಇದಕ್ಕೆ ನಿದರ್ಶನ ಇದೆ. ಈ ಮೀಟಿಂಗಲ್ಲಿ ಅವರು ಇಲ್ಲ, ಅವರ ಫ್ರೆಂಡ್ಸ್ ಇರ್ಬೋದು, ತುಂಬಾ ಹೆಲ್ಪ್ ಮಾಡಿದ್ದಾರೆ. ಕೆಲವೊಂದು ವಿಷಯಗಳು ಲೀಗಲ್ ಆಗಿ ಮಾಡದೇ ಇರುವುದು ನಾವು ನಿಮ್ಮೊಂದಿಗೂ ಸಹ ಮಾಡ್ಬೋದು. ಇಲ್ಲೀಗಲ್ ಅಂತಲ್ಲ, ವಾಯ್ಸ್ ಅನ್ನು ಹೇಳಿದ್ರಲ್ಲ, ಪೊಲೀ ಪೊಲೀಸರಾಗಿ ಯಾರೇ ಆಗಲಿ ಒಳ್ಳೆ ಕೆಲಸ ಮಾಡಿದ್ರೆ ಜಯಕಾರ ಮಾಡ್ತೀವಿ, ಅವರು ತಪ್ಪು ದಾರಿ ನಡೀತಿದ್ರೆ ಧಿಕ್ಕಾರ ಕೊಡ್ತೀವಿ. ಅದರಲ್ಲಿ ನಿಮ್ಮೊಂದಿಗೆ ನಾನು ಫಸ್ಟ್ ಪರ್ಸನ್ ಇರ್ತೀನಿ. ಯಾಕಂದ್ರೆ ನಮ್ಮ ಚಿಂತಾಮಣಿ.
ಸಭೆಗಳ ಮೂಲಕ ತಾವು ರೆಫರ್ ಮಾಡ್ಬೋದು ಅಥವಾ ಬೇರೆ ಸಮಾಜ ಕಲ್ಯಾಣ ಇಲಾಖೆ ಸಭೆ ಮಾಡಿದಾಗ ಅವರು ರೆಫರ್ ಮಾಡ್ಬೋದು. ಅದನ್ನು ನೀವು ಪರಿಗಣನೆಗೆ ತಗೊಂಡು ಇವಾಗ ಅವ್ರು ಜಡ್ಜೆ ಇರ್ಬೋದು, ಲಾಯರ್ ಇರ್ಬೋದು, ಕಾನೂನು ಕಟ್ಟಲೆ ಗೊತ್ತಿರ್ತಕ್ಕಂಥ ವ್ಯಕ್ತಿ ಆಗಿರ್ತಾರೆ. ಆದರೆ ಗಂಗ್ಲಪ್ಪ ಅವರು ಇಲ್ಲಿಟ್ರೇಟ್, ಅವಿದ್ಯಾವಂತಾಗಿದ್ದಾರೆ. ಹಾಗಂತ ಎಪ್ಪತ್ತು ವರ್ಷದಿಂದ ಪೊಸಿಷನ್ ಇದ್ದಾನೆ. ಅಂದರೆ ಸರ್ಕಾರ ಕಾನೂನು ಏನು ಹೇಳುತ್ತೆ, ಹನ್ನೊಂದು ವರ್ಷ ಅನುಭವ ಇದ್ದರೆ ಸಾಕು ಅಂತ ಹೇಳುತ್ತೆ. ಇದನ್ನು ದಯವಿಟ್ಟು ತಾವು ಇದು ಮಾಡಿಕೊಂಡು ಇಬ್ಬರಿಗೂ ಇದು ಮಾಡಿ.
ನೀವು ಹೇಳ್ತಿರೋ ಸತ್ಯ. ಜಡ್ಜ್ ಆದರೂ, ಡಿ ಎಸ್ ಪಿ ಆದರೂ, ಕಾಮನ್ ಮ್ಯಾನ್ ಆದರೂ, ಎಲ್ಲರಿಗೂ ಕಾನೂನು ಒಂದೇ. ಆ ಲ್ಯಾಂಡ್ ಬಗ್ಗೆ ರೆವೆನ್ಯೂ ಅವರೇ ಡಿಸ್ಕಸ್ ಮಾಡ್ಬೋದು. ಬಟ್ ಜಗಳ ಮಾಡಿದ ಬಗ್ಗೆ ಏನು ಕೇಸ್ ಹಾಕಿದ್ದಾರೆ, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಏನು ಕೇಸ್ ಹಾಕಿದ್ದಾರೆ ಏನು ಅನ್ನೋದು ನಾನು ಎಲ್ಲ ವೆರಿಫೈ ಮಾಡಿ, ಎರಡೂ ಕೇಸ್ ಫೈಲ್ಸ್ ನೋಡಿ ನಿಮ್ಗೆ ನಾನೇ ಕರೆಸಿ ಮಾತಾಡ್ತೀನಿ.
Thank you sir.
ದಲಿತರ ಮೇಲೆ ದೌರ್ಜನ್ಯ ಆಗಿದೆಯೋ ಅವರಿಗೆ ನೀವು ಸೂಕ್ತ ರಕ್ಷಣೆ ಕೊಡಬೇಕು. ಅದೇ ಒಬ್ಬ ದಲಿತ ಲೀಡರ್ಗಳು ಏನಾದರೂ ಫೋನ್ ಮಾಡಿ ನಮ್ಮೂರಿಗೆ ಅನ್ಯಾಯ ಆಗಿದೆ ಸರ್, ದಯವಿಟ್ಟು ನೀವು ಅದನ್ನು ಸ್ಪಂದಿಸಿ ಅಂತ ಏನಾದರೂ ಹೇಳಿದಾಗ ಕೆಲವರು ಸ್ಪಂದಿಸೋದಿಲ್ಲ. ಅದೇ ಬೇರೆ ಅಲ್ಲಿ ಲೋಕಲ್ ಆಗಿ ಏನಾದರೂ ರಾಜಕಾರಣಿಗಳು ಅವರು ಇವರು ಏನಾದರೂ ಫೋನ್ ಮಾಡಿದಾಗ ಅವರು ಸ್ಪಂದಿಸ್ತಾರೆ. ಅಂದರೆ ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಅನೇಕ ವರ್ಷಗಳು ಇವತ್ತು ದಲಿತ ಚಳುವಳಿಯಲ್ಲಿ ಭಾಗವಹಿಸಿದ್ದೀವಿ, ದಲಿತರ ಪರವಾಗಿ ಹೋರಾಟ ಮಾಡಿದ್ದೀವಿ. ನಿಜವಾಗಿ ನಮ್ಗೆ ಆ ಇದು ಅಸ್ಪೃಶ್ಯತೆ ಅಂದ್ರೇನು, ಆ ದೌರ್ಜನ್ಯ ಅಂದ್ರೇನು, ಆ ಹಿಂಸೆ ಅಂತ ಅನ್ನೋದೇನಾದ್ರು ನಮಗೆ ಗೊತ್ತಿದೆ. ಬೇರೆಯವ್ರಿಗೆ ಅದು ಗೊತ್ತಾಗೋದಿಲ್ಲ. ಇವತ್ತು ಶಿಡ್ಲಘಟ್ಟ ತಾಲೂಕಲ್ಲಿ ಹಿತ್ಲಹಳ್ಳಿ ಅಂತ ಒಂದು ಗ್ರಾಮ ಇದೆ, ದಲಿತರ ಜಮೀನು ಅದು. ಇದರಲ್ಲಿ ಕೇಸ್ ನಡೀತಾ ಇದೆ. ಅನೇಕ ಸಾ ಒಂದು ಎರಡು ಮೂರು ಸಾರಿ ಗಲಾಟೆ ಆಗಿದೆ. ಗಲಾಟೆ ಆದಾಗ ಏನಾಗಿದೆ ಅಂದ್ರೆ ಅಲ್ಲಿ ಕೇಸ್ ಕೊಟ್ಟಿದ್ದಾರೆ. ಅಲ್ಲಿ ಶೆಡ್ಯೂಲ್ ಕಾಸ್ಟು ಬೇರೆಯವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಇವರು ಜನರಲ್ನವರು ಶೆಡ್ಯೂಲ್ ಕಾಸ್ಟ್ ಮೇಲೆ ಕೇಸ್ ಹಾಕಿದ್ದಾರೆ. ಎಸ್ ಸಿಗಳ ಮೇಲೆ ಪೊಲೀಸ್ನವ್ರು ಏನು ಮಾಡಿದ್ದಾರೆ, ಅಲ್ಲಿ ಚಾರ್ಜ್ ಶೀಟ್ ಮಾಡಿದ್ದಾರೆ. ಅದೇ ಜನರಲ್ನವರು ಏನಾಗಿದ್ದಾರೆ, ಹೈಕೋರ್ಟ್ನಲ್ಲಿ ಸ್ಟೇ ತಂದಿದ್ದಾರೆ. ಆ ಸ್ಟೇ ಸುಮಾರು ಎರಡು ವರ್ಷ ಮೂರು ವರ್ಷ ಆಗಿದೆ ಸರ್, ಇನ್ನೂ ನಾವು ಸ್ಟೇ ವೆಕೆಟ್ ಮಾಡಿಲ್ಲ. ಅದು ಪ್ರತಿ ಮೀಟಿಂಗಲ್ಲೂ ಈಗ ಮೊನ್ನೆ ನಾವು ಎಸ್ ಪಿ ಅವ್ರ ಹತ್ರ ಮಾತಾಡಿದಾಗ ನೋಟ್ ಮಾಡ್ಕೊಂಡ್ರು, ಅದನ್ನ ಫಾಲೋ ಮಾಡ್ತಾ ಇದ್ದೀವಿ ಅಂತಂದ್ರು. ದಯವಿಟ್ಟು ಇಂಥ ಕೇಸುಗಳನ್ನ ತಾವು ಪರಿಗಣನೆ ಮಾಡಬೇಕು. ಏನಂತಂದ್ರೆ ಈ ವ್ಯವಸ್ಥೆಯಲ್ಲಿ ನಾವು ನಮ್ಮ ಮೂವತ್ತೈದು ಮೂವತ್ತು ಆರು ವರ್ಷಗಳ ಇತಿಹಾಸದಲ್ಲಿ ಎಲ್ಲೂ ದಲಿತರು ಸವರ್ಣೀಯರ ಮೇಲೆ ದೌರ್ಜನ್ಯ ಮಾಡಿರುವಂಥ ಇತಿಹಾಸ ಇಲ್ಲೇ ಇಲ್ಲ. ಎಲ್ಲಾದ್ರೂ ಒಂದಿದ್ರೆ ಹೇಳಿ ಎಲ್ಲನ ಇದರಲ್ಲಿ. ಆದ್ರೆ ನಿರಂತರವಾಗಿ ದೌರ್ಜನ್ಯಕ್ಕೆ ಒಳಪಡ್ತಾ ಇರೋರು ನಮ್ಮ ಜನ. ಆದ್ರೆ ನಾವು ನಮ್ಮ ಮೇಲೆ ಕೇಸ್ ಹಾಕ್ಬಿಟ್ಟು ಅವ್ರಿಗ ಹೋಗಿ ಸ್ಟೇ ತಗೊಂಬನ್ನಿ ಅಂತ ಹೇಳ್ಬಿಟ್ಟು ಈ ತರ ಮಾಡಿದಾಗ ಎಲ್ಲಿ ನಮ್ಗೆ ರಕ್ಷಣೆ ಸಿಗ್ತೈತೆ? ಆಮೇಲೆ ಸುಮ್ಮನೆ ಒಂದು ನಿಜ ನಿಜವಾಗಿ ದೌರ್ಜನ್ಯ ಆದಾಗ ಒಂದು ಕೇಸ್ ಹಾಕಿದ್ರೆ ಅದಕ್ಕೊಂದು ಕೌಂಟರ್ ಕೇಸ್ ತಗೊಳ್ಳೋದು. ಕೌಂಟರ್ ಕೇಸ್ ಹಾಕ್ಬಿಟ್ಟು ಅವ್ರ ಮೇಲೆ ಕೇಸ್ ಹಾಕೋದು. ಅವ್ರು ಹೋಗ್ಬಿಟ್ಟು ಅವರು ಬೇಲ್ ತಗೋಬೇಕು, ಲಾಯರ್ ದುಡ್ಡು ಕೊಡ್ಬೇಕು, ಕೋರ್ಟ್ ದುಡ್ಡು ಕೊಡ್ಬೇಕು, ಕೆಲಸ ಕೆಟ್ಟು ಇದೆಲ್ಲ ಮಾಡ್ಬೇಕು. ದಯವಿಟ್ಟು ಇದನ್ನ ಜಿನೇನಾಗಿದ್ರೆ ಹಾಕಿ ಕೇಸ್, ನಮ್ದೇನು ಅಭ್ಯಂತರ ಏನಿಲ್ಲ. ಆದ್ರೆ ಸುಳ್ಳು ಕೇಸುಗಳು, ಯಾರೋ ಒತ್ತಡಕ್ಕೆ ಮಣಿದು ಕೇಸ್ಗಳು ಹಾಕೋದು, ಇವೆಲ್ಲ ಮಾಡಿದ್ರೆ ಬಹಳ ದೊಡ್ಡ ಅಪರಾಧ. ಯಾಕಂದ್ರೆ ಇವತ್ತು ಬಡವರು ಹೆಚ್ಚಾಗಿ ಪೊಲೀಸ್ ಸ್ಟೇಷನ್ಗೆ ಬರೋರು ಬಡವರು, ದಲಿತರು.
ಯಾಕಂದ್ರೆ ನಿಮ್ಮನ್ನು ಬಿಟ್ಟರೆ ಅವ್ರಿಗೆ ವಿಧಿ ಇಲ್ಲ. ಬೇರೆ ಹಳ್ಳಿಗಳಲ್ಲಿ ಅವ್ರು ಎದುರಿಸೋಕ್ಕೂ ಆಗೋದಿಲ್ಲ. ಅವ್ರನ್ನ ನಿರಂತರವಾಗಿ ದೌರ್ಜನ್ಯ, ಅವ್ರು ಮಾತಾಡಿದ್ರೆ ದೌರ್ಜನ್ಯ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಬರೀ ರಾಜಕೀಯ ಇನ್ಫ್ಲೂಯೆನ್ಸ್ ಇರ್ತೈತೆ, ದುಡ್ಡು ಇರ್ತೈತೆ, ಬ್ಯಾಕಿಂಗ್ ಇರ್ತೈತೆ. ಬಟ್ ಈ ಜನರು, ನಮ್ಮ ಜನ ಏನಿರ್ತಾರೆ ಅವ್ರಿಗೆ ಯಾರೂ ದಿಕ್ಕಿರಲ್ಲ. ನಿಮ್ಮ ಆಶ್ರಯಕ್ಕೆ ಬಂದಾಗ ಏನಾಗ್ತೈತೆ ಅಂತಂದ್ರೆ ನೀವು ಅವ್ರಿಗೆ ಸ್ಪಂದಿಸ್ಬೇಕು. ಫಸ್ಟು ಆ ಕಂಪ್ಲೇಂಟ್ ಬಂದ ತಕ್ಷಣನೇ ಆ ಕಂಪ್ಲೇಂಟ್ ಏನು ಅಂತ ಪರಿಶೀಲನೆ ಮಾಡಿ ಫಸ್ಟು ಹೋಗಿ ಅವ್ರನ್ನ ಕರೆಸಿ ಏನಾದ್ರೂ ಸ್ವಲ್ಪ ಸ್ಟ್ರಿಕ್ಟಾಗಿ ನೀವು ಅವ್ರ ಮೇಲೆ ಕೇಸ್ ಹಾಕ್ಬೇಡಿ, ಹೊಡಿಬೇಡಿ. ಸ್ವಲ್ಪ ನಿಮಗೇನೆ ಭಯ ಬೀಳೋದು ಪೊಲೀಸ್ನವ್ರಿಗೆ, ಬೇರೆ ಯಾರಿಗೂ ಭಯ ಬೀಳಲ್ಲ. ಸ್ವಲ್ಪ ಎದುರಿಸಿದ್ರೆ ಮತ್ತೆ ಅವ್ರ ತಟ್ಟೆಗೆ ಹೋಗೋದಿಲ್ಲ ಅವರು. ಆ ರೀತಿ ಆದಾಗ ಮಾತ್ರ ದೌರ್ಜನ್ಯ ಕಡಿಮೆ ಆಗ್ತೈತೆ ಇದು ದಲಿತರ ಮೇಲೆ. ಇವತ್ತು ನಿನ್ನೆ ನಾಲ್ಕು ದಿನದಲ್ಲಿ ಶಿಡ್ಲಘಟ್ಟದಲ್ಲಿ ಒಂದೇ ದಿನ ಐದು ಐದು ಕೇಸ್ಗಳು, ಏನಂದ್ರೆ ಎಲ್ಲ ಸಿವಿಲ್ ಕೇಸ್ಗಳು. ಈ ಮಳೆಗಾಲ ಬಂದಾಗ ನಮ್ಮ ಭೂಮಿ ಇದರಲ್ಲಿ ಏನಾದರೂ ಹೋಯ್ತು ಅಂತಂದ್ರೆ ಸಿಕ್ಕಾಪಟ್ಟೆ ಹೊಡೆದಾಕ್ತಾರೆ ಅವ್ರು. ಅವ್ರಿಗೇನು ಮುಲಾಜಿಲ್ಲ, ಭಯ ಇಲ್ಲ, ಏನೂ ಇಲ್ಲ, ಯಾರೋ ನಮ್ಮ ಕಡೆ ಸಪೋರ್ಟ್ ಮಾಡ್ತಾರೆ ಬಿಡು ಅಂತ ಅಂದ್ಬಿಟ್ಟು. ಅದರಿಂದ ನಾನು ಪೊಲೀಸ್ ಆಫೀಸರ್ಗಳಲ್ಲಿ ನಮ್ಮ ಡಿ ಎಸ್ ಪಿ ಸಾಹೇಬ್ರ ಹತ್ರ ನನ್ನ ಮನವಿ ಏನು ಅಂದರೆ, ದಯವಿಟ್ಟು ನಮ್ಮವರು ಯಾರಾದರೂ ಬಂದಾಗ ಆಮೇಲೆ ನಮ್ಮ
ಬಂದರು ಇ ಒ ಸಾಹೇಬರು ಬರಲ್ಲ, ತಾಲೂಕು ದಂಡಾಧಿಕಾರಿಗಳು ಬರಲ್ಲ, ಸಂಬಂಧಪಟ್ಟ ಅಧಿಕಾರಿಗಳೇ ಬರಲ್ಲ. ಬೆಳಗ್ಗೆ ಬ ನಮ್ಮ ಸ್ನೇಹಿತರನ್ನ ಕರೆದ್ರು, ಈ ಥರ ದಲಿತರ ಕುಂದುಕೊರತೆಗಳ ಸಭೆ ಇದೆ ಅಂದರೆ ನಮ್ಮ ನರಸಿಂಹಣ್ಣ ಒಂದು ಹೇಳಿದ್ರು, ಈ ಥರ ಯಾಕೆ ಸುಮ್ಮನೆ ನಾವೇನಾದ್ರು ಹೋಗಿ ಮಾತಾಡೋದು, ನಮ್ಮ ಟಾರ್ಗೆಟ್ ಮಾಡ್ತಾರೆ. ಈಗ ಯಾರು ಅಧಿಕಾರಿಗಳು ಬಂದಿರಲ್ಲ ಅಣ್ಣ. ಈಗ ತಾಲೂಕು ದಂಡಾಧಿಕಾರಿ ನಮ್ಮ ಗಲಾಟೆ ಬರೋದೇ ಜಮೀನು ವಿಚಾರಕ್ಕೆ, ಇ ಒ ವಿಚಾರಕ್ಕೆ. ಮಾದಮಂಗಲ ಗ್ರಾಮದಲ್ಲಿ ಕುಂಟೆ ಮೂವತ್ತೆಂಟು ಕುಂಟೆಯಲ್ಲಿ ಎಂಟು ಕುಂಟೆ ಹೊಡೆದಾಕಿರ್ತಾರೆ. ಫೋರ್ ಜೀರೋ ಮಾಡಿಕೊಂಡು ಎಂಟು ಕುಂಟೆ ಜಮೀನು ಮಾಡ್ಕೊಂಡಿರ್ತಾರೆ. ಈಗ ಅವರು ದಬ್ಬಾಳಿಕೆ ಈ ಬಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅವ್ರಿಗೆ ಈ ಸೊತ್ತು ಕೊಡಬೇಡಿ, ಅದು ಮಾದಿಗರ ಮಾನ್ಯ ಅದು ಗ್ರಾಮದಲ್ಲಿ ಬಲಾಢ್ಯರು, ಅದು ಈ ಈ ಸೊತ್ತು ಮಾಡಬೇಡಿ, ಈ ಸೊತ್ತು ಮಾಡಬೇಡಿ, ಅದೊಂದು ವಿಚಾರ. ಅದು ಪ್ರಶ್ನೆ ಮಾಡಕ್ಕೆ ನಮ್ಮ ಯುವ ಸಾಹೇಬ್ರಿಲ್ಲ. ಮತ್ತೆ ಮಾದಮಂಗಲ ಗ್ರಾಮದಲ್ಲಿ ಮೂರು ವರ್ಷದ ಹಿಂದೆ ಅಂಬೇಡ್ಕರ್ ಭವನ ಒಂದಾಗತ್ತೆ. ಅಂಬೇಡ್ಕರ್ ಭವನ ಒಂದಾದ್ರೆ ಜಾಗ ಇಲ್ಲ ಅಂತ ಹೇಳ್ತಾರೆ ಸರ್. ಎಕರೆ ಸರ್ಕಾರಿ ತೋಪಿದೆ, ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾದಮಂಗಲ ಗ್ರಾಮ, ರಾವುಟ್ಲಳ್ಳಿ ಪಂಚಾಯತಿ, ಬಟ್ಲಳ್ಳಿ ಲಿಮಿಟ್ಸ್. ನಮ್ಮ ಸಾಹೇಬ್ರ ಬಗ್ಗೆ ಹೇಳ್ಬೇಕಾದ್ರೆ ಅವ್ರು ಬಂದು ಒಂದು ಇಲ್ಲ, ಒಂದು ಸಭೆ ಮಾಡಿಲ್ಲ. ಈಗ ಒಂದು ಹತ್ತು ಸಭೆ ಆದ್ರೂ ಮಾಡಿದ್ದಾರೆ. ನಮ್ಗೆ ಏನ್ ಮಾತಾಡ್ಬೇಕು, ಕುಂದುಕೊರತೆಗಳ ಸಭೆ ಅಂದ್ರೆ ಏನು, ಯಾರಿಗೇನ್ ಹೇಳ್ಬೇಕು ಅಂತ ನಮ್ಗೆ ಒಂದು ಒಂಥರ ಸಂತೋಷ ಆಗುತ್ತೆ. ನಮ್ಮ ಪುನೀತ್ ಸರ್ ಅವ್ರಿಗೆ, ಅವರಿಂದ ಒಳ್ಳೆ ಒಂದು ಸ್ಥಾನಕ್ಕೆ ಹೋಗ್ಲಿ, ನಮ್ಗೊಂದು ಸಂತೋಷ ಆಗುತ್ತೆ ಸರ್. ಎನಿ ಟೈಮ್ ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಅಟೆಂಡ್ ಮಾಡ್ತಾರೆ, ನೈಟ್ ರೌಂಡ್ಸ್ ಹೊಡಿತಾರೆ, ನಮ್ಗೆ ಸಂತೋಷ ಆಗುತ್ತೆ. ಬೇ ಅವ್ರು ನಮ್ಮನ್ನು ಹೊಗಳ್ಬೇಕಂತಲ್ಲ, ನಮ್ಗೆ ನಡೀತಾ ಇರೋದು.
ಠಾಣೆಯಲ್ಲಿ.
ಈಗ ಶ್ಯಾಮಲಾ ಮೇಡಮ್ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ ನಮ್ಗೆ. ತೊಂದರೆಗಳೇನೋ ಸಮಸ್ಯೆ ಇದ್ರೂ ಅಲ್ಲೇ ಕೂತು ಸಹ ಪರಿಹಾರ ಮಾಡ್ತಾರೆ. ತುಂಬಾ ಅವ್ರಿಗೆ ಅವರು ಮತ್ತೆ ನಾವು ಮೊದಲು ಏನು ಇರುವಂತ ಸಬ್ ಇನ್ಸ್ಪೆಕ್ಟರ್ ಅವ್ರನ್ನ ಪ್ರೆಸ್ ಮೀಟ್ ಸಹ ನಾವು ಮಾಡಿದ್ವಿ ಅಲ್ಲೇ ಠಾಣೆ ಮುಂದೆ. ನಮ್ಗೆ ಇವರು ಸಮಸ್ಯೆಗಳೇ ನಮ್ಗೆ ತಿಳ್ಕೊಂಡೆಲ್ಲ ನಮ್ಗೆ ರಕ್ಷಣೆ ನೀಡ್ತಾ ಇಲ್ಲ ಅಂತ ನಾವು ಏನು ಅದನ್ನ ಮೇಲೆ ಮೇಲಾಧಿಕಾರಿಗಳ ಗಮನಕ್ಕೆ ತಗೊಂಡು ಇವತ್ತೇನು ಅವ್ರನ್ನ ವರ್ಗಾವಣೆ ಮಾಡಿ ಒಳ್ಳೆ ಸಹಾಯ ನಮ್ಗೆ ಕೊಟ್ಟಿದ್ದೀರಾ. ತುಂಬಾ ಧನ್ಯವಾದಗಳು ಅಂತ ತಿಳಿಸುತ್ತೇವೆ. ಜೈ ಹಿಂದ್.
ದೌರ್ಜನ್ಯದ ಒಳಗಾಗ್ತಕ್ಕಂಥವ್ರು ನಮ್ಮ ದಲಿತ ಸಮುದಾಯ ಮುಖಂಡರಿಗೆ ಬರೋದು ಮೊದಲನೇದಾಗಿ, ಅದೆಲ್ಲರಿಗೂ ತಮಗೆ ಗೊತ್ತೇ ಇದೆ. ಹೀಗಿರುವಾಗ ಯಾಕೆ ಬರ್ತಾರೆ ಅಂತಂದ್ರೆ, ಬಹುಶಃ ನನ್ನ ಸಮುದಾಯದಲ್ಲೆಲ್ಲ ಒಬ್ಬ ಆ, ಸಾಮಾಜಿಕವಾಗಿ ಗುಸ್ಕೊಂಡಿದ್ದಾರೆ, ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪ್ರಶ್ನೆ ಮಾಡಲಿಕ್ಕೆ ಬಹುಶಃ ಅವ್ರ ಕೈಲಿ ಸಾಧ್ಯ ಆಗ್ತದೆ, ಅವರು ಅಷ್ಟು ಸಂವಿಧಾನವನ್ನ ಅರಿವನ್ನ ತಿಳ್ಕೊಂಡಿರ್ತಾರೆ ಅನ್ನೋದನ್ನ ಅವರು ಭಾವಿಸ್ಕೊಂಡು ಆ ದಲಿತ ಮುಖಂಡರ ಜೊತೆ ಬ- ಬರುವಂಥದ್ದು ಸಹಜ ಪ್ರಕ್ರಿಯೆ. ಸೊ ಕೆಲವೊಬ್ಬರು ಅವ್ರ ವಿಚಾರ ಪೊಲೀಸ್ ಇಲಾಖೆ ಅನ್ಕೊಳ್ಳೋದು ಏನು ಅಂದ್ರೆ, ಅಲ್ಲಿ ಜಾತಿ.